ನೋಡ್ರಿ ಹಾ ಹಂಗ ಮಾಡಿ ಸುತ್ತ ರೀ ಹಂಗೆ ಹಾ ಅವು ಸರ್ ನೀವು ಕೇಳ್ರಿ ಸರ್ ನೀವೇ ಸರ್ this video is sponsored by orient degree and pg college yadgar ಎಂಒಎಸ್ ಎಲೆಕ್ಟ್ರಾನಿಕ್ಸ್ ಟಿವಿ ಫ್ರಿಜ್ ಏರ್ಕೂಲರ್ ವಾಷಿಂಗ್ ಮಷಿನ್ ಎನ್ಇಡಿ ಟಿವಿ ಗ್ರೈಂಡರ್ ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲಾ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ ಇಎಂಐ ಕಂತುಗಳಲ್ಲಿ ಸಿಗುತ್ತವೆ ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಇಲ್ಲಿ ಸ್ವೀಕರಿಸಲಾಗುತ್ತದೆ ಏನೇ ಭೇಟಿ ನೀಡಿ ಕಾಂಪ್ಲೆಕ್ಸ್ ಮೇನ್ ರೋಡ್ ಯಾರಿಗೆ ಮೊಬೈಲ್ ಸಂಖ್ಯೆ ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ನೂರು ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದು ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ ಸ್ತ್ರೀರೋಗ ಬಂಚತನ ಮೂಳೆ ಮತ್ತು ಕೀಲು ಚಿಕಿತ್ಸೆ ಶಸ್ತ್ರಚಿಕಿತ್ಸೆ ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ ಟ್ವೆಂಟಿಫೋರ್ ಬಾರ್ ಸೆವೆನ್ ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರವಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಶುಭಂ ಪೆಟ್ರೋಲ್ ಪಂಕ್ ಹಿಂದೆ ಯಾದಗಿರಿ ಕರೆ ಮಾಡಿ ನೈನ್ ಫೋರ್ ಏಟ್ ತ್ರೀ ಫೋರ್ ಸಿಕ್ಸ್ ಡಬಲ್ ನೈನ್ ಡಬಲ್ ಸೆವೆನ್ ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ ಸಿಂಟೆಕ್ಸ್ ತ್ರೀ ಲೇಯರ್ ವಾಟರ್ ಟ್ಯಾಂಕ್ ಹತ್ತು ವರ್ಷ ಗ್ಯಾರಂಟಿ ಮೇಲ್ಚಾವಣಿ ಸೀಟ್ ಫೆನ್ಸಿಂಗ್ ಡೈಮಂಡ್ ಜಾಲಿ ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್ ಎರಗೂಡ ಮತ್ತು ಯಾದಗಿರಿ ಸಂಪರ್ಕಿಸಿ ನೋಡ್ರಿ ಹಾಂ ಮಾಡಿ ಸುತ್ತ ರೀ ಹೆಂಗೆ ಹಾಂ ಗಂಟೆ ಹಾಕಿ ಸರ್ ನೀವು ಕೇಳ್ರಿ ಸರ ನೀವು ಸರ್ ನೀವು ಕೇಳಿ ಸರ್ ད� གྷི ཨི ཨི སོོ ཡི གེར རེ གེར རྱེ རེར རེ རེ ར ང འཟ ང ཁེ སེ ེེ ཟའེ ེེེེེེ ཇེ ེེ ག ེེེེེེ�